ಹಿಡಿಸೀರಿ ಗಡದ ಗದ್ಲ ಹಿಡಿಸೋ ಸೀರೆ. ಸೀರೆ ಬೇಕೇನ್ರಿ? ಸೀರೆ ನೋಡಿ, ನಮ್ಮ ಸೀರೆ ಮಹತ್ವ ಎಷ್ಟು ಹೇಳಿದ್ರು ಕಡಿಮೆನ. ಬೇರೆದವ್ರ ವ್ಯಾಪಾರ ಮಾಡೋದು ದುಡ್ಡಿಗಾಗಿ, ಆದ್ರ ನಾನು ವ್ಯಾಪಾರ ಮಾಡೋದು ಸುಳ್ಳು ಹೇಳಿ ಆತ್ಮವಿಶ್ವಾಸಕ್ಕಾಗಿ ವ್ಯಾಪಾರ ಮಾಡೋದು, ಚೋಕ್ರಿಗಾಗಿ, ಬರೀ ಪ್ರೀತಿಗಾಗಿ. ಬರ್ರಿ ಬರ್ರಿ, ಯಾರ್ಯಾರು ಬೇಕು ಸಟ ಸಟ ಬಂದ್ರಿ, ಸಟ ಸಟ ಬಂದು ಪಟ ಪಟ ಖರೀದಿ ಮಾಡ್ರಿ. ಯಾಕಂದ್ರೆ ಸ್ಟಾಕ್ ಭಾಳ ಉಳ್ದಿಲ್ಲ, ಇನ್ನು ಎರಡು ಮೂರು ಉಳ್ದಾವ, ಎಲ್ಲ ಖಾಲಿ ಮಾಡ್ಕೊಂಡ್ ಬಂದೀನಿ. ಇವನು ಎಲ್ಲಿಂದ ತರ್ಸಿನಿ ಅಂದ್ರೆ ಗದಗ ಮತ್ತು ಗುಡ್ನಪ್ಪ ಮಠದಿಂದ ಆರ್ಡರ್ ಕೊಟ್ಟು ತರ್ಸೀನಿ. ಅಲ್ರಿ, ಅವನವನು ಒಂದು ಮುಂಜಾಲಿಂತ ಇಷ್ಟತನ ತಿರ್ಗಾಡಿ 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 ಸಾಕಾಗೋತ. ಅವನವನು ಒಂದು ಗಿರಾಕಿರ ಬರಲಿಲ್ಲ, ಒಂದು ಏನೋ ಇದನ್ನಾರ ಆಗ್ಲಿಲ್ಲ, ಕಡೆಗೆ ಒಂದು ಚೋಕ್ರಿಯರ ಕಣ್ಣಿಗೆ ಬಿದ್ದಿದ್ದಿಲ್ಲ. ಹೌದಾ ರೀ? ಅವನವನು ಚೋಕ್ರಿ ಕಂಡ್ರ ಕಣ್ಣಿಗೆ ತಂಪ, ನೋಟ್ ಕಂಡ್ರ ಹೊಟ್ಟಿಗೆ ತಂಪ. ಆ ಅಂತೂ ಇಂತೂ ನಮ್ಮ ಮನೆದೇವರು ರಗಡಪ್ಪ ನನಗೆ ಆಶೀರ್ವಾದ ಮಾಡೋದ ಅಂದಾಗ ಆಗೈತಿ. ಇಲ್ಲೇ ಒಂದು ಚೌಕ್ರಿ ನಿಂತೈತಲ್ಲ, ಇದನ್ನ ನಾನು ಸೀರೆ ಕೊಟ್ಟು ವ್ಯಾಪಾರ ಮಾಡ್ಕೊಂಡು ಈ ಚೌಕ್ರಿ ಖಾತ್ರಿ ಮಾಡ್ಕೊಂಡು ಹೋದ್ರಾತು. ತಡೀಕಿನ ಮಾತಾಡ್ಸೋಣ, ಹೆಂಗ್ ಹೆಂಗ್ ಮಾತಾಡ್ಸೋಣ, ಪದ್ಯ ರೂಪದೊಳಗೆ ಮಾತಾಡ್ಸೋಣ, ಗದ್ಯ ರೂಪದಾಗ ಮಾತಾಡ್ಸ್ಬೇಕಂತ ನಂಗೆ ಟೆನ್ಷನ್ ಆಗೈತಿ. ಇರ್ಲಿ, ಏನ ಯಾಕಾಗಲಿ ಧೈರ್ಯ ಮಾಡಿ ಕೇಳಬಿಡೋಣ ಏನಂತ ಹೇಳಿ. ಹಲೋ ಲೇಡಿ ಚೌಕ್ರಿ, ಅರೇ ಇಲ್ಲೇ ಮಾಡಕತ್ತೀರಿ ನೀವು?
ಹರ್ಯಾಕತ್ತನು ಕುರ್ಸಾಲೆ ಕಬಡ್ಡಿ ಆಡ್ಬೇಕಂತ ಮಾಡೀನಿ, ಒಬ್ಬಾಕಿ ಆಗಿನಿ ಬರ್ತೇನೆ ನೀವೊಬ್ಬ
ಏ ಈ ಹುಡುಗಿ ಭಾಳ ಬಿರ್ಸಿದ್ದಂಗೆ ಐತ್ ಬಿಡ್ರಿ. ಇರ್ಲಿ ಇರ್ಲಿ ಇರ್ಲಿ, ನಮಗ ಇಂಥ ಫಿಗರ್ ಬೇಕು. ಯಾಕಂದ್ರ ನಾವು ಒತ್ತಾಡಕತ್ತಿದ್ರ ನೋಡಿಲ್ಲ, ಮೆಲ್ಲಕ ಒತ್ತಾಡ ಮಂದಿನ ಅಲ್ಲ ಅವು. ಗಲಿ ಒತ್ತಾಕತ್ತಿದ್ರ ಧಕ್ಕಿ ಹೋಗುತ್ತ. ಇರ್ಲಿ, ಇಂಥವ್ರಿಗೆ ಸಿಕ್ಕಿದ ಬೇಸಿ.
ನಿನಗೆ ಯಾರು?
ಹಂಗ್ಯಾಕ ಸಿಟ್ ಮಾಡ್ಕೊಂತೀರಿ ಬಾಯ್ ಅವ್ರು ನೀನು?
ಲೇ ಕುರ್ಸಾಲೆ, ಬಾಯಿನೂ ಇಲ್ಲ ಕೈನೂ ಇಲ್ಲ ಬಾವಿನೂ ಇಲ್ಲ ಕೆರೆನೂ ಇಲ್ಲ, ಸರಳ ದಾರಿ ಬಿಟ್ಟು ನಡೀಲಿದು.
ಏ ಮೆತ್ತನ ಮಾತಿ ಕುಳ ಬಗ್ಗ ಕುಳನ ಅಲ್ಲ ಇದು. ಬರೀ ಏನಿದ್ರು ಬ್ಯಾಕ್ ಸೈಡ್ ತೋರ್ಸ್ತಾಳ, ಫ್ರಂಟ್ ತೋರ್ಸಾಳ. ಬಿಗಿ ಐತೆ ಅವ್ನು ಸಡ್ಲ ಐತೆ ಒಂದ್ ಸ್ವಲ್ಪ ಅಳಗಾಡ್ತಾರ ನೋಡಿ ಬಿಡೋಣ. ನಾವು ಯಾಕ ನನಗೆ ಟೆನ್ಷನ್ ಆಗತೈತಿ.
ದಾರಿ ಬಿಡ ಅಂತ ಹೇಳೋಂಗ
ಹಲೋ ಮೇಡಮರ, ದಾರ್ಯಾಗ ಮತ್ತಲ್ಲ ಎದ್ರ ಮೊದಲು ನಿಂತಾರ ಯಾರು? ನೀವು ಬಿಡ್ರಿ ದಾರಿ.
ನನಗ ದಾರಿ ಬಿಡೋಣ ಯಾವ ಮುಲ್ಲಾನಿ?
ಏ ಅಪ್ಪ ಮುಲ್ಲ ಅಲ್ಲಲೇ ಅಪ್ಪ, ನಿಮ್ಮ ಅಪ್ಪನ ಹಳೆಯ ನಾನು. ನಿನ್ನ ಕರ್ಕೊಂಡು ಹೋಗಕ್ ಬಂದಿನಿ ಮುಜಾರ್ನಾಗಿ. ಬರ್ತೀನ ನಮ್ಮ ಮತ್ತೆ ಮನೆ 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 ಬೆಡ್ರೂಮ್ ಇಲ್ಲ ಐತಿ.
ನಾನು ನೀನ್ ಹೇಳ್ತೀನ.
ಅಲ್ಲ.
ಇಲ್ಲೇನ್ ಬರ್ತಾವ ನೋಡಿ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಒಂದ್ ಲವ್ ಸಾಂಗ್ ಬೀಳ್ಬೇಕಾಗಿತ್ತು, ಈಗ ಬೀಳಲಿಲ್ಲ ಅದು. Once more one more.
ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ನಾವಿದ್ರ ನಮ್ಮ ಪ್ರೀತಿ ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಲಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಲಿತಿ.
ಏನ್ರಿ ಬೇಡ,
ರೀ.
ಭಾಳ ಸೂಪರ್ ಫಿಗರ್ ಐತಿ ನೋಡಪ್ಪ. ನಾನೇನೋ ನೋಡು ಮೊದಲ ಭಾಳ ಬಿಗಿ ಇತ್ತಲ್ಲ, ಹೆಂಗೈತೆ ಅಂತ ಮಾಡಿದ್ದೆ, ಸೂಪರ್ ಫಿಗರ್.
ಮತ್ತ ನೋಡ ನೀವು ಪೀಸ್ ಜವಾರಿ ಪೀಸ್ ಮತ್ತೆ ಏನ ನಾವು ಮೊದ್ಲ ಒಂದು ಜೋತಾಡಕತ್ತೈತಿ ಎಲ್ಲ ದೋತ್ರದಾಗ.
ಏ ಹಂಗೇನಿಲ್ಲ.
ರೀ ನೀವ್ ಇಲ್ಲಿಂದ ಹೋಗಿ ಬಿಡ್ರಿ,
ಯಾಕ್ರಿ ಏನಾತ್ ನಿಮ್ಗೆ ಹಿಂಗೆ ಯಾಕೆ ನುಲಿ ಯಾಕತ್ತೀರಿ?
ನನಗ ನಾಚಿಗೆ ಬರಾಕತ್ತೈತ್ರಿ. ಯಾಕಂದ್ರ ನಾ ಇದುವರೆಗೂ ಗಂಡಸರು ನೋಡೇ ಇಲ್ಲ.
ಹತ್ತರಿಕೆ ಜಂಪರ ಮೇ ಬಂಪರ ಮೊದಲು ಹಂಗಾರಿ ಅದು ಸ್ವಲ್ಪ ಮೊದಲ ನಾಚಿಕೆ ಅಂಜಿಕೆ ಫಸ್ಟಿಗೆ ನೋಡಿದ ಕಾಮನ್ ಬರ್ತೈತಿ. ಸ್ವಲ್ಪ ರೂಢಿ ಬಿತ್ತಂದ್ರ ನೋಡಿಲ್ಲ, ಬೇಡ ಮಂದಿ ಅದ್ರ ಬಾಳ ಕಟ ಹಿಂದಕ್ಕೆ ಸರ್ಕೋ ಅಂದ್ರೂ ಬೇಡ ಬೇಡ ಅಂದ್ರು ಮ್ಯಾಗ ಬರ್ತಾರೆ.
ನೀ ಯಾವ್ರಾಗ?
ಹೆಣ್ಮಕ್ಳು ಬಿದ್ದಿ ನಮಗೆ ಗೊತ್ತಿಲ್ಲನ್ರಿ. ಇಂಥ ವಿಷಯದಾಗ ಪಿ ಎಚ್ ಡಿ ಮಾಡಿದ ಮಕ್ಕಳು ಅವು. ಅದೆಲ್ಲ ಇರ್ಲಿ, ನಿಮ್ ಬ್ಯಾಕ್ಗ್ರೌಂಡ್ ಏನು, ಎಲ್ಲಿಂದ ಬಂದಿರಿ, ನಿಮ್ಮ ಹೆಸರು ಏನು ಹೇಳ್ರಿ?
ಐತಲ್ಲ, ಅದೈತಲ್ಲ.
ನೀ ಯಾವ್ರಾಕ್ಯವ?
ಎಲ್ಲೈತಲ್ಲ?
ನಾ ಶಿರೋಳ ಊರಕ್ಕೆಪ್ಪ.
ನಿನ್ನ ಹೆಸರ?
ಬಸರ.
ನಿನ್ನ ಹೆಸರ?
ಅದ ಬಸರ ಹೇಳ್ತೀನಿ ತಡ್ಕೊ.
ಏಟ್ ಮಾಡಿ ಪೇಮೆಂಟ್?
ಏಯ್ ಹಂಗೆಲ್ಲ ಹೇಳಂಗಿಲ್ಲ, ಕೌನ್ಸಿನಾಗ ಅದಾವ ಸುಮ್ಕೊಂಡ್ರ ಅವೆಲ್ಲ.
ಏಟ್ ಮಾಡಿ ಪೇಮೆಂಟ್?
ಅವೆಲ್ಲ ಸಸ್ಪೆನ್ಸ್ ಸುಮ್ಕೊಂಡು ಮಾಸ್ತರ್ ಗಜ್ಜಿ ಇರ್ತಾರ ಎಲ್ಲಾರು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಇಲ್ಲ ನಮ್ಮ ಕಾಕ ಕೊಡ್ತಾನ.
ಏನ್ ನಾಚಿಗೇಡ್ಯವ.
ಇಂತಾದ್ರೂ ಕೂಡ ಕೂಡಿರಲ್ಲ, ಮತ್ತೆ ನಾಚಿಕೆ ಬಿಟ್ಟ ನಾನು. ರೀ ನನ್ನ ಹೆಸರು ಪಾರಿ ಅಂತ. ಮತ್ತ ನಮ್ಮದು ಇದ ಊರು ನೋಡ್ರಿ. ಮತ್ತ ನಾನು ಹೂ ವ್ಯಾಪಾರ ಮಾಡ್ತೀನಿ. ನಿಮ್ಮದು ಯಾವ ಊರ?
ಆ ಮೆರಗಾವ್
ಏ ಗಾಂವ್ ಮೊರಾಣ, ನಾ ನಿನ್ ಹೆಸರು ಕೇಳಿ ಮಾರ, ಹೆಸರು ಹೇಳ್ರಿ.
ಅದ ರೀ ನಮ್ಮೂರನ ಇದಾವ್ರ. ನಾನು ಸೀರೆ ವ್ಯಾಪಾರ ಮಾಡ್ತೀನಿ, ನನ್ನ ಹೆಸರು ಪರಮೇಶಿ ಅಂತ. ಅಂತೂ ಇಂತೂ ಏನೇ ಹಾಕಲಿ, ನಂದು ನಿಂದು ಎರಡು ಒಂದ ಬಿಡ್ರಿ.
ಏನ್ರಿ ಅದು ನಂದು ನಿಂದು ಒಂದ ಇರುದ?
ಅದ ರೀ ವ್ಯಾಪಾರ. ನೀವು ಹೂವಿನ ವ್ಯಾಪಾರ ಮಾಡ್ತೀರಾ, ನಾನು ಸೀರೆ ವ್ಯಾಪಾರ ಮಾಡ್ತೀನಿ, ಎರಡು ಮಾಡೋ ವ್ಯಾಪಾರ ಒಂದ ಅಂತಂದೆ.
ಓ ಹಿಂಗ್ರ್ಯಾ ರೀ. ಸೀರೆ ಎಲ್ಲ ಎತ್ತಕ ನಿಂದ್ರ ಕೈಯಾಗ, ಅಲ್ಲಿ ಬಾಜು ಇಟ್ಟು ನನಗೇನು ಕಾಣ್ಬೇಕು?
ಐತಿ ಮತ್ತೆ ಕುಣಿಯಾಕ ಗಾವ ಆಗ್ಬೇಕ.
ಅಯ್ಯಯ್ಯ ರೀ, ನಿಮ್ಮ ಎಷ್ಟು ಚಂದ ಅದಾವ್ರಿ ಸೀರೆ.
ನೀವು ಒಬ್ಬಾಕೆ ಅಲ್ಲ, ನಮ್ಮ ಕೊಡಗ ನೂರೊಳಗ ಪ್ರತಿಯೊಬ್ಬರು ಹುಡುಗಿಯರು, ಪ್ರತಿಯೊಬ್ಬರು ಆಂಟಿಯರು, ಪ್ರತಿಯೊಬ್ಬರು ಮುದುಕಿಯರು ಮಾತು ಹೇಳದ ಇದ ಮಾತ ಹೇಳ್ತಾರ. ನೀ ಏನು ಹೇಳೋದು ಹೊಸದಲ್ಲ. ಆದ್ರೂ ಏನೇ ಯಾಕಲ್ಲಿ ನಿಮ್ಮಂತ ಹರಿಯದ ಹುಡುಗಿಯರು ಚಂದ ಕಾಣ್ಲಿ ಅಂತಂದು ನಾವ್ ಇಂಥ ಸೀರೆನ ತರ್ತೀವಿ.
ಯಾಕ ಹುಡುಗಿಯರಿಗೆ ಅದ ಹಿಡಿಸುದಿಲ್ಲ ನಾವು
ಮುದುಕಿಯರಿಗೆ
ಮುದುಕಿಯರಿಗೆ?
ನೋಡಪಾರು, ಇಂಥ ಹೊತ್ತಿನಾಗ ಮುದುಕರ್ ಸುದ್ದಿ ಯಾಕೆ ತೆಗಿತಿದ್ದಿ? ಹೋಲ ಬೆಚ್ಚಗಾಗತ್ತ.
ಬ್ಯಾ ಮುದುಕಿಯರ್ ಬೇಕು ನಮಗ.
ಏನಿದ್ರು ನಮ್ದು ಹರಿಯದ ಹುಡುಗಿಯರಿಗೆ ಮಾತ್ರ. ನಾನು
ಆ ನಿಂದು ಹುಡುಗಿಯರಿಗಟ್ಟ ನಿಂದ ಹ್ಮ್
ಹಂಗಲ್ಲ, ಇಂಥ ಸೀರೆ ಮುದುಕರಿಗೆ ಉಡಾಕ್ ಬರಂಗಿಲ್ಲ. ಯಾಕಂತಂದ್ರ ನಡ ಗಟ್ಟಿ ಇರಗಲ್ಲ ಅವರು, ಎಲ್ಲ ವಾಟರ್ ಸರ್ವಿಸ್ ಬಿಡ್ರ ಸರ್ವಿಸ್ ಹಂಗ ಆಗ್ಬಿಟ್ಟಿರ್ತಾವ. ಹಂಗಾಗಿ ನಡ ಸಡ್ಲಾಗಿ ಜರ್ ಉಟ್ಕೊಂಡ್ರ ಜರ್ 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 ಬೀಳ್ತಾವ. ಅದಕ್ಕೆ ನಿಮ್ಮಂತ ಹರಿಯದ ಹುಡುಗಿಯರ್ ಇದ್ನಂದ್ರ ಗಟ್ಟಿ ಕುಂದಿರ್ತಾವ ಅಂತಂದು ಇಂಥ ಇಂಥ ಸೀರೆನ ತರ್ತೀವಿ ನಾವು.
ಅದಿರ್ಲಿ ಬಿಡ, ಅದ್ರ ರೇಟ್ ಹೆಂಗ್ ಹೇಳು? ನನಗೊಂದು ಸೀರೆ ಕೊಡು, ಆಮೇಲೆ ರೇಟ್ ಹೇಳು.
ಅಲ್ಲ ನೋಡಿಲ್ಲ, ನೀನ್ ಹೂ ಅಂತಂದ್ರ ಒಂದ್ ಯಾಕ, ಇವು ಎಷ್ಟು ಸೀರೆ ಅದಾವು ಒಟ್ಟು ನಿನ್ಗ.
ಎಲ್ಲಿ ಎಲ್ಲ ಗುಡ್ದಾಗ ದೀನ ನಮಸ್ಕಾರ ಹಾಕಿ ಬಿಟ್ಟಾರ ಯಾರಿಗೆ ಗೊತ್ತ? ಹತ್ರ ನಾನು ಕುರ್ಸಾಲೆ.
ಏ ಹಂಗನ್ ಬರ, ಗದಗ ಗುದ್ನಪ್ಪ ಮಠದಿಂದ ಆರ್ಡರ್ ಕೊಟ್ಟು ತರ್ಸಿ ನೀವು.
ಹ್ಮ್ ಆರ್ಡರ್ ಕೊಡ್ತಾರ ಶಾಣ ಅಂತ ತೋರ್ಸ್ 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 ನೋಡು.
ಹೌದು ಮತ್ತೆ
ಮತ್ತೆ ಇದ್ರ ರೇಟ್ ಹೆಂಗಾಗತ್ತೆ, ಏನಾಗತ್ತೆ, ರೇಟ್ ಎಷ್ಟು
ಇದು ಒಳ್ಳೆ ಚಾನ್ಸ್ ಅನ್ನಕತ್ತೈತ್ರಿ. ಒಟ್ಟು ಸೀರೆಗೆ ಒಮ್ಮೆಗೆ ಕೈ ಹಾಕಕತ್ತಾಳ ಅಂದ್ರೆ ಈ ಹುಡುಗಿ ನನಗೆ ನಿಕ್ಕೆ ಬೀಳ್ತಾಳ ಅಂತ ನನ್ನ ಬಲಗನ್ ಹಾರಾಕತೈತಿ. ಏನ ಯಾಕಾಲಿ ಕೇಳೇ ಬಿಡೋಣ, ನೀ ಅಂತಾಳ ಒಂದು ಒಂದು ಕೈಯ
ರೀ? ಏನ್ ವಿಚಾರ ಮಾಡಕತ್ತೀರಿ?
ನೋಡ್ಪಾರು. ನೀ ಹೂ ಅಂತಂದ್ರ ಒಂದ ಸೀರೆ ಯಾಕ, ಒಟ್ಟು ಸೀರೆ ಹಂಗ ಕೊಡ್ತೀನಿ, ನೀವು ಒಂದ್ ರೂಪಾಯಿ ಕೊಡೋದು ಬೇಡ. ಆದ್ರ ನಂದು ಒಂದ ಒಂದು ಮಾತೈತಿ, ನೀ ಹೂ ಅಂದ್ರೆ ಹೇಳ್ತೀನಿ ಮತ್ತೆ.
ಏನ್ ನಿನ್ನ ಮಾತ? ಹ್ಞೂ ಹೇಳ ಹೇಳ.
ಯಾಕಂತಂದ್ರ ಮೊನ್ನೆ ಹಿಂಗ ಮಾಡಿ ನಾನು ಸಿರುಗುಪ್ಪಕ್ಕ ಸೀರೆ ಮಾಡಕ್ ಸೀರೆ ಮರಕ್ ಹೋಗಿದ್ ನಾವೀಗ.
ಹ್ಞೂ ಹೋಗಿದೆ ಅತ್ತ ಹೊಯ್ಕೋತ ಹೋಗ್ಬೇಕಲ್ಲ.
ಹಂಗಲ್ಲ, ಕೇಳ ಹೇಳಿದ್ರೆ ಕೇಳಿಲ್ಲ.
ಹಾಂ ಹೇಳ.
ಸೀರೆ ಮರಕ್ ಹೋಗಿದ್ನ, ಸೀರೆ ಸೀರೆ ಅಂತ ನನ್ನ ನಾ ಕೊಡು ನೀ ಕೊಡು, ಕಲ್ಲ ಕೊಡು ಮಲ್ಲ ಕೊಡು ಎಲ್ಲ ಕೊಡು ಎಂಕ ಕೊಡು ಲಿಂಗ ಕೊಡು ಅಂತಂದು
ಸೊಕಾಸ ಮಾತಾಡ್ಬಿಟ್ಟು ಪಾಠ ಗೀಟ ಓದಕ್ ಹೋಗೇನಿ ಯಾರಿಗೊತ್ತು? ಹಂಗ ಒಲ್ಲ ಒದ್ರದು ಮಾಡ್ತೇನೆ, ಬಿಡಿ ಬಿಡಿಸಿ ಹೇಳು.
ಎಲ್ಲಾರು ಕೂಡಿಕೊಂಡು ಹಂಗಲ್ಲ, ಇರೋದು ಹೆಣ್ಮಕ್ಳ ಹೆಸರು ಹೇಳಿದ್ ನಾನು.
ಓ ಇದೇ ಹೇಳು, ನನಗೆ ಕೇಳಿಸ್ಲಿಲ್ಲ.
ಎಲ್ಲರೂ ಕೂಡಿ ಸೀರೆ ಎಷ್ಟು ಅಂತಂದ್ರ ಚೀಪ್ ರೇಟ್ನ ಮೂವತ್ತೈ ಮೂರು ಸಾವಿರ ಮರಿ ಮುನ್ನೂರ ಐವತ್ತು ರೂಪಾಯಿ ರೀ ಅಂತಂದು ನಾನು.
ಹಾ
ಅದಕ್ಕೆ ಅವರು ಸೀರೆ ಅಂತ ಚಲೋ ಅದಾವು, ಮುನ್ನೂರ ಐವತ್ತು ರೂಪಾಯಿ ಕೊಡ್ಬೇಕಾದ್ರೆ ಎಲ್ಲಿ ಡ್ಯಾಮೇಜ್ ಗಿಮೇಜ್ ಅದಾವನ ತೂತದವನ ಅಂತ ಕೇಳಿದವರು.
ಹಾ
ಅದಕ್ಕೆ ನಾ ಏನು ಹೇಳಿದ್ರ ನನಗೂ ತಡ್ಕೊಳಕ್ಕಾಗಲಿಲ್ಲ, ನಮ್ಮ ಸೀರೆ ಬಗ್ಗೆ ಕಿಮ್ಮತ್ತು ಕಳೆಯಾಕ್ತಾಳೆ ಹುಡುಗಿ ಅಂತಂದು.
ಕಲರ ಚಂದ ಇಲ್ಲ ಅವು.
ನೋಡ್ರಿ ಮೇಡಮ್ರ, ಸೀರೆ ಬಿಚ್ಚಿ ಒಂದ ತೂ ತೋರಿಸ್ರಿ, ಒಟ್ಟು ಸೀರೆ ಫ್ರೀನ ಕೊಡ್ತೀನಿ ಅಂತ ನಾನು.
ಹಾ ಹೇಳ್ರಿ ಅಣ್ಣಾರ. ಹಾ
ಅವನವನು ಆ ಹುಡುಗಿ ಏನೋ ಅನ್ಲಿಲ್ಲ ನನಗೆ. ಮಗ್ಗಲ್ ಕುಂತಾಕಿ ಗಂಡ ಸೊಡ್ಡನ ಈ ಕಡೆಗೆ ಸೊಡ್ಡನ ಬಿಡಿಬೇಕು ಅವನು.
ಹಾ ಹೆಂಗ್ ಬಡದ್ ತೋರ್ಸೇನು?
ಹಾಂ, ನಾನು ತೋರ್ತೀನಿ, ಯಾಕೆ ಪೇಟದಿಂದ ಅವನು ಹಾಲಲ್ಲ,
ಹೆಂಗ್ ಬಡದ? ಬೇಗ ಹೋಗ ಬೇಡ, ನಾ ಸಣ್ಣಕ್ಕಿಲ್ಲ ನಾನು,
ಮತ್ತು ನಿನಗೆ ಹೆಂಗೆ ಗೊತ್ತಾಗತ್ತೆ ನಾ ಪೇಟ್ ತಿಂದಿದ್ದು?
ನಾ ತೋರಿಸ್ತೀನಿ ಈಗ.
ಹಂಗ ಹೇಳ್ತೀನಿ ಫಸ್ಟ್ ಹಂಗ ನಾ ಬಡಿ ನಾ ಬಡಿ ನೀ ಬಡಿ ಅಂತಂದು ಬಡಿಯಾಕತ್ತಿದ್ರ ಅವನವನು ಬಡಿತಾರ ಅವ್ರು ಅವ್ರು ಎಷ್ಟು ಬಡಿತಾರೆ ಬಡಿಲಿ ಅಂತಂದು ನಾನು ಸುಮ್ಮನೆ ತಕ್ಕ ಬಡ್ಕೊಂಡು ಮಕ್ಕೊಂಡಾಗ್ಬಿಟ್ಟೆ.
ಹಾ ಹೇಳ ಹೇಳ ಹೇತ್ ಬಿಡು. ಹಾ ನೀ ಬುಕ್ಕ ಮುಚ್ಚಿಟ್ಟು ಬಿಡು. ಬುಕ್ಕದಾಗ ಏನ್ ಕಂಡು ಇಟ್ಕೊಂಡ್ ಕೂತೀಯ?
ಹಾಂ, ತಕ್
ಮಾತ್ರ ಮಾತಾಡತ್ತಿಲ್ಲ, ಮುಚ್ಚು ಬಾಯ್.
ಎಕ್ಕದಮ್ಮ ಅವನವನು ಹೇಳಿ ಹೇಳ್ತೀನಿ, ಎರಡು ನಿಮಿಷ ಬಡ್ದು ಅವನವನು ಗಪ್ಪನ ಬರ್ತಾನೆ ನಿಂತು.
ಹಾ ಹೇಳ. ಹಾ
ಯಾಕೆ ನಿಂತು ಬರ್ತಂತ ವಿಚಾರ ಮಾಡಿ, ಬಹುಶಃ ಏನಕ್ಕಿಂತ ರೆಸ್ಟ್ ಗಿಸ್ಟ್ ತೊಗೊಂಡು ಬಡಿತಾರೆ ನೀವು ಅಂತ ವಿಚಾರ ಮಾಡಿದ್ ನಾನು.
ಹಾ ಹಾ
ರೆಸ್ಟ್ ತೊಗೊಂಡಿದ್ದಿಲ್ಲ ಅವರು, ಬಡಿಯೋದು ಬಿಟ್ಟು ಮೂಗು ಮುಚ್ಕೊಂಡು ನಿಂತಿದ್ರು.
ಯಾಕ?
ಯಾಕಂತ ಕೇಳ್ತೀನಿ, ನಮ್ಮವ್ವ ಇಲ್ಲಿಂದ ಸಿರುಗುಪ್ಪ ಕಳಿಸ್ಬೇಕಾದ್ರಲ್ಲೋ ಹಳ ಹೊಟ್ಟೆಲಿ ಹೋಗ್ಬಿಡಲ್ಲ, ಮುಂಜಾನೆ ಹೋಗಿಲ್ಲ ವ್ಯಾಪಾರಕ್ಕ, ಸಂತೆನಕ ಕೂಳ ತಿನ್ನೋಗ್ಲಿ ಸರಿಗೆ ನಾನು ನೋಡಿ ಹಂಗಾಗಿದೆ ಅವನವನು ಬೇಡ ಉಪ್ಪಿಟ್ಟು ತಿನ್ನಂತಂದು ಉಪ್ಪಿಟ್ಟು ಮೊಸರು ಹಾಕಿ ತಿನ್ನಿಸಿ ಕಳಿಸಿದ್ಲ.
ಹಾ ಹಾ ಹಾ
ಉಪ್ಪಿಟ್ಟು ಮೊಸರು ಗಟ್ಟಿಯಾಗಿತ್ತು.
ಆಗಿತ್ತು.
ಅಲ್ಲಿ ಸಿರುಗುಪ್ಪದಾಗ ಮೂರು ಪ್ಲೇಟ್ ಏನು ಪಾನಿಪುರಿ ತಿಂದಿದ್ನಲ್ಲ, ಪಾನಿ ಒಡೆದು ಒಡೆದು ಹೋಳಾಗಿತ್ತು, ಪುರಿ ಒಡೆದು ಒಡೆದು ಹೋಳಾಗಿತ್ತ, ಪಾನಿ ಕಡೆಗೆ ಜಿಗದಿತ್ತು.
ಹಾ ಹಾ
ಹಂಗಾಗಿ ಏಯ್
ಇನ್ನೇಮ ಸತ್ರು ನಾ ಪಾನಿಪುರಿ ಮುಟ್ಟಂಗಿದ್ಯಪ್ಪ. ಹಾ ಮುಂದೆ ಮುಂದೆ.
ಹಿಂಗಾಗಿ ಅದಕ್ಕೆ ಹೆಣ್ಮಕ್ಳ ವಿಷಯ ಅಂದ್ರೆ ಅವನು ಯಾಕ ನಮಗೂ ಇತ್ತಿತ್ಲಾಗ ಹೆದರಿ ಬರಕ ಮತ್ತೆ ಸಿಟಿಗೆ ಬರಕ್ ಹೋಗ್ಬಾರ್ದ, ಮತ್ತೆ ಸಿಟಿಗೆ ಬರೋಣ ಅಂದ್ರೆ ಹೇಳ್ತೀನಿ ನಾನು.
ಏ ನನಗೆ ಸಿಟ್ಟಂದ್ರ ಗೊತ್ತಾಯಿಲ್ಲ. ಹಂಗಂದ್ರೆ ಏನ ಸಿಟ್ಟಂದ್ರ ನನಗೆ ಗೊತ್ತಾಯಿಲ್ಲಪ್ಪ, ಹೇಳಿ.
ಹಾಂ ಹೌದು, ಏನಿಲ್ಲವೇ, ನೀ ಹೂ ಅಂತಂದ್ರ ನಿನ್ನ ನಿಯತ್ತಾಗಿ ನಿನ್ನ ಲವ್ ಮಾಡಿ ನೀನು ಮ್ಯಾರೇಜ್ ಆಗ್ಬೇಕಂತ ಮಾಡೀನಿ, ಇದಕ್ಕೇನಂತೀನಿ ನೀನು?
ನೋಡಾಕ ಒಳ್ಳೆ ಹುಡುಗದಾನ, ಇವನು ಪ್ರೀತಿ ಮಾಡ್ಲ ಬ್ಯಾಡನ? ಬ್ಯಾಡ. ಮತ್ತ ಅವನು ಮಾಡ್ಕೊಂಡ್ರೆ ನಿಮಗೇನು ಹೇಳಿ? ಏನು ಬರಗೆಟ್ಟಿದ್ಯೋ ನೀವು? ಅಲ್ಲ, ನೋಡಾಕ ಒಳ್ಳೆ ಹುಡುಗ ಕಾಣ್ತಾನ, ಇವನ ಲವ್ ಮಾಡೋಣ, ಮುಂದೆ ಇವನು ಹಿಂದ ಮುಂದ ತಿಳ್ಕೊಂಡ ಮದ್ವಿನೂ ಆಗೋಣ. ಹೆಚ್ಚ ಕಡಿಮೆ ಏನ್ರ ಗೊತ್ತಾತರ ಇವನ ಕೈ ಕೊಟ್ಟ ಇದ ಊರಾಗ ಯಾವನಾರ ಒಬ್ಬನ ಸಟ್ಟು ಮಾಡ್ಕೊಂಡು ಬಿಡೋಣ.
ಅಲ್ಲ ಪಾರು, ಏನು ವಿಚಾರ ಮಾಡಕತ್ತೀನಿ ನೋಡಿಲ್ಲ, ಮುಸುರಿನ್ಯಾಗ ಏನೋ ತಿಂದ್ರ ಗೋಧಿ ಲೆಕ್ಕ ಕೊಡೋರು ಯಾರು ಅಂದಿದ್ರಂತ. ಹಂಗ ಒಬ್ಬೊಬ್ಬಕ್ಕೆ ಮಾತಾಡಿದ್ರೆ ನನಗೆ ಹೆಂಗ್ ಗೊತ್ತಾಗ್ಬೇಕು? ಏನ್ ಮಾತಾಡತ್ತಿ ವಿಚಾರ ಮಾಡತ್ತೀನಿ?
ಏನೂ ಇಲ್ಲ ಪರಮೇಶಿ, ನಾನು ನಿನ್ನ ಲವ್ ಮಾಡಕತ್ತೀನ, ಮತ್ತ ನಾ ಬಂದ್ ಬಾಳ್ ಹೊತ್ತಾತ, ಸರಿ ಕರ್ಕೊಂಡು ಹೋಗ್ಬೇಕು.
ನಮಗೆ ಜನ್ಮನ ತಗೊಂಡಿದ್ದೆ ಅಲ್ಲಿ ನಾನು.
ಲೇ ಹೋಗ್ಬೇಕ ಸರಿ ಹೋಮ, ಒಳಗ ನಮ್ಮ ಅಪ್ಪ ಕಾಯ್ತಿರ್ತಾನ ಸರಿ. ಹಾಯ್ತನ ಮತ್ತ ಹಾರ್ತನ ಮತ್ತ
ಏ ಹಾರ ಹಾರ್ ಬಿಡ ಅವನು ನೋಡೋಣ, ನೀನಾರ ಹಾರ್ಲಿ ನಾನಾರ ಹಾರ್ಲಿ.
ನೋಡ.
ಬಾ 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 ವಾಲಕ್ಕಿ ಇಲ್ಲ ಬಾರು ಅಲ್ಲ ಹಂಗತಿ ಹಿಂಗ್ ಪುಣ್ಯ ಬದ್ಲಿ ನೋಡಿಲ್ಲ. ಕುಂತ ಜನ ಏನಂದ್ರ ಬಿಟ್ಕೊಟ್ಟು ಓಡಿ ಅಂತಂದ್ರ ಅವ್ರ ಹುರುಪು ಹೇಳಂತ ಒಂದು ಧೂಳು ಎಬ್ಬಿಸಿ ಹೋಗು, ಅದಕ್ಕೆ ನನ್ನ ಮನಸ್ಸು ಒಪ್ತೈತಿ, ಎಲ್ಲರೂ ಒಪ್ಪಿನ ಒಪ್ತಾರ.
ಹಾ, ವರ್ಷ ವರ್ಷ ಹಿಂಗ ಅವ್ರ ಒಟ್ಟ ಅವ್ರ ಲವರ್ ಮೇಲೆ ಅನ್ಯಾಕೊಂಡ್ ಗಪ್ ಕೂತ್ ಬಿಟ್ಟಿರ್ತಾರ ಅವ್ರು. ಇಲ್ಲ ನಿಮಗೆ ಯಾರು ಲವರ್?
ಯಾವ ಸರ್?
ಆಂಟಿ ಲವರ್ ಅದಿರಿಲ್ಲ ಅಂತಾರ ಒಬ್ರು ಹುರುಪ್ ಎಬಸ್ರಿ.